ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಇದು ರೈತ ಧ್ವನಿ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್ ಮತ್ತು ನಮ್ಮ ರೈತ ಧ್ವನಿ ನ್ಯೂಸ್ಗೆ ಸಿಕ್ಕಂತ ಫಲಶ್ರುತಿ. ಹೌದು, ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ನಿಂಬಳಗೆರೆ ಗ್ರಾಮದಲ್ಲಿ ಚರಂಡಿ ಮತ್ತು ಕುಡಿಯುವ ನೀರಿನ ತೊಟ್ಟಿ ಮತ್ತು ಟ್ಯಾಂಕ್ ಅಸ್ವಚ್ಛತೆ ಬಗ್ಗೆ ವರದಿ ಮಾಡಿತ್ತು. ಜೂನ್ 27, 2024ರಂದು ನಮ್ಮ ರೈತ ಧ್ವನಿ ನ್ಯೂಸು ವರದಿ ಮಾಡಿತ್ತು. ವರದಿ ಪ್ರಸಾರವಾದ ಹಿನ್ನೆಲೆಯಲ್ಲಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮತ್ತು ಅಲ್ಲಿನ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪ್ರಶಾಂತ್ ಕುಮಾರ್ ಅವರು ಎಚ್ಚೆತ್ತುಕೊಂಡಿದ್ದಾರೆ. ಅಧ್ಯಕ್ಷರಾದ ಮಾಂತೇಶ್ ಮತ್ತು ಸದಸ್ಯರು ಇದನ್ನು ಸ್ವಚ್ಛಗೊಳಿಸಿ, ನಮ್ಮ ಸಿಬ್ಬಂದಿಯವರು ನಿರ್ಲಕ್ಷ್ಯತನದಿಂದ ಈ ತರ ಆಗಿದೆ, ಇನ್ನು ಮುಂದೆ ಆಗುವುದಿಲ್ಲ ಎಂದು ಭರವಸೆ ನೀಡಿದ್ದಾರೆ. ಈ ನೀರಿನ ಟ್ಯಾಂಕ್ ಅನ್ನ ಶಾಸಕರಾದ NT Srinivas ರವರ ಗಮನಕ್ಕೆ ತಂದಿದ್ದೇವೆ, ಅವರು ಮಾಡಿಸಿಕೊಡುತ್ತೇವೆ ಎಂದು ಹೇಳಿದ್ದಾರೆ. ದಯವಿಟ್ಟು ಇನ್ನು ಮುಂದೆ ಈ ತರ ಆಗದಂತೆ ನೋಡಿಕೊಳ್ಳುತ್ತೇವೆ ಎಂದಿದ್ದಾರೆ. ಇದು ರೈತ ಧ್ವನಿ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್.
ನಮ್ಮ ಸುದ್ದಿ ಮಾಧ್ಯಮದಲ್ಲಿ ಚರಂಡಿ ವಿಚಾರದಲ್ಲಿ ನಾವು ಇದು ಮಾಡಿ ಸುದ್ದಿ ಮಾಡಿದ್ವಿ. ಅದ್ರ ಬಗ್ಗೆ ಏನು ಹೇಳ್ತೀರಿ? ಈಗ ಏನಾಗಿದೆ ಪ್ರಶ್ನೆ?
ಇದು ಸ್ವಲ್ಪ ನಮ್ಮ ಸಿಬ್ಬಂದಿಗಳು ಸ್ವಲ್ಪ ನೆಗ್ಲೆಕ್ಟ್ ಮಾಡೋದ್ರಿಂದ ಸ್ವಲ್ಪ ಇದಾಯಿತು. ಅದ್ರ ಬಗ್ಗೆ ಎಲ್ಲ PDO ಅವರು ನಾವು ಕ್ರಮ ತಗೊಂಡು ಇನ್ನು ಮುಂದೆ ಆ ಥರ ಆಗ್ದಂಗೆ ಮಾಡ್ಕೊಂತೀವಿ, ಮುಂದುವರ್ಸ್ಕೊಂಡು ಹೋಗ್ತೀವಿ. ಆಮೇಲೆ ಅದು ಟ್ಯಾಂಕು ಅದು MLA ಗಮನಕ್ಕೂ ಹಾಕಿದ್ದೀವಿ. ಅದೇ ಟ್ಯಾಂಕು MLA ಗಮನಕ್ಕೂ ಹೇಳಿದ್ದೀವಿ. ಅದನ್ನ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ಟ್ಯಾಂಕು ಅದರಲ್ಲಿ ಹಳೇದಾಗಿರೋದ್ರಿಂದ ಅದು ಭಾಳ ಪ್ರಾಬ್ಲಮ್ ಇದೆ. ಆದರೂ ಅದು ಮತ್ತು ಅನಿವಾರ್ಯ, ಈಗ ನೀರು ಆಗೋದಿಲ್ಲ ಅಂತೇಳಿ ಅದರಲ್ಲೇ ಮತ್ತು ಅದನ್ನೇ ಕ್ಲೀನ್ ಮಾಡ್ಕೊಂಡು ಮಾಡ್ತಾಯಿದ್ದೀವಿ. ಮುಂದೆ ಅದನ್ನ ಹೊಸದು ಮಾಡ್ಕೊಂಡೆ ಮಾಡೋ ಪ್ರಯತ್ನ ಮಾಡ್ತೀವಿ.
ಹಾಂ.
ಜಿಲ್ಲಾನ್ ಭಾಷೆ ಅಂತೇಳಿ ಚರಂಡಿ ಎಲ್ಲ ನಾವು ಸ್ವಚ್ಛತೆ ಮಾಡೀವಿ ಸರ್ ಮೊನ್ನೆ.
ಹಾಂ.
ಇದರಲ್ಲಿ ಏನಾಗಿದೆ ಅಂದರೆ ಮನೆ ಮುಂದೆ ಏನು ಮಾಡ್ತಾರೆ, ಬಂಡೆಗಳು ಅವೆಲ್ಲ ಹಾಕೊಂಡು ಇನ್ನೊಂದು ನೀರು ಬ್ಲ್ಯಾಕ್ ಆದಮೇಲೆ ಅಲ್ಲಿ ಒಂದು 2-3 ಮನೆ 15, 10, 12 ವರ್ಷದಿಂದ ಮನೆಗಳು ಹಾಳ್ಬಿಟ್ಟಾರ ಸರ್.
ಮಳೆ ಬಂದು
ಅಲ್ಲಿ ಮನೆ ವಾಸ ಇರೋದ್ರಿಂದ ಅಲ್ಲಿ ಸಮಸ್ಯೆ ಕಾಣ್ತದೆ ಸರ್ ಅಷ್ಟೇ. 15 ದಿನಕ್ಕೊಂದ್ಸಲ ಆಲ್ಮೋಸ್ಟ್ ವಾಣ ಮಾಡ್ಸಕತ್ತಾರೆ ಸರ್, ಪಂಚಾಯತಿಯಿಂದ ಮಾಡ್ಸಕತ್ತಾರೆ. ಸ್ವಲ್ಪ ದುರಸ್ತಿಗಳಾಗ್ಯಾವ ಸರ್. ಅವು ಚರಂಡಿ ಬಂಡೆಗಳೆಲ್ಲ ಕಿತ್ತರೆ ನೀರು ತಾನಾಗ ತಾನೇ ಹೋಗ್ತದೆ ಸರ್.
ಆ ಚರಂಡಿ ಮೇಲೇನ ಕಟ್ಯಾರ ಸರ್. ಚರಂಡಿ ಮೇಲೆ ಆ ಕಲ್ಲು ಕಟ್ಟಿರಲ್ಲ, ಅವ್ನು ತೆಗೆದ್ರೆ ಕ್ಲೀನಾಗಿ ನೀರು ಹೋಗತ್ತೆ.
ಮನೆಗಳು ಸಹಿತ.
ಅದು ಸ್ವಲ್ಪ ಸಣ್ಣ ಚರಂಡಿ ಇರೋದ್ರಿಂದ ಆ ಕಸ ಸಿಕ್ಕಂಡು ನೀರು ಕಡೆಗೆ ಬರ್ತಾವೆ ಸರ್.
ಸಮಸ್ಯೆ ಆಗುತ್ತೆ ಸರ್.
ನನ್ನ ಹೆಸರು ಪ್ರಶಾಂತ್ ಅಂತೇಳಿ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ನಿಂಬಳಗೆರೆ ಗ್ರಾಮ ಪಂಚಾಯತಿ. ಈ ಹಿಂದೆ 27/6/2024ರಂದು ಮನ್ವಂತರ, ಆಯ್ ಕನ್ನಡ, ಸುದ್ದಿ ನೈನು ಮತ್ತು ರೈತ ಧ್ವನಿ ಸುದ್ದಿ ಮಾಧ್ಯಮಗಳಲ್ಲಿ ನಿಂಬಳಗೆರೆ ಪಂಚಾಯತಿ ಕುರಿತು ಕುಡಿಯ ನೀರಿನ ಟ್ಯಾಂಕ್ಗಳ ಸ್ವಚ್ಛತೆ ಇಲ್ಲದಿರೋ ಬಗ್ಗೆ ಸುದ್ದಿ ಪ್ರಸಾರ ಆಗಿತ್ತು. ಇದನ್ನು ಮನಗಂಡು ನಾವು ಈಗಾಗಲೇ ತಿಂಗಳಲ್ಲಿ ಎರಡು ಬಾರಿ ಆದರೂ ಸ್ವಚ್ಛಗೊಳಿಸ್ತಿದ್ವಿ. ಈ ಸರಿ ಸ್ವಲ್ಪ ತಡವಾಗಿದ್ದಕ್ಕೆ ತುಂಬ ಸ್ವಚ್ಛತೆ ಇಲ್ಲದ ಕಾರಣ ಎಲೆಕ್ಷನ್ ಮತ್ತು ಇತರೆ ಕೆಲಸ ಒತ್ತಡದಲ್ಲಿ ನಮ್ಮ ಸಿಬ್ಬಂದಿಗಳು ಕಾರ್ಯನಿರ್ವಹಿಸುತ್ತಿರುವುದಿಲ್ಲ. ಆದರೆ ಅದನ್ನು ಸುದ್ದಿ ಪ್ರಸಾರ ಆದ ನಂತರ ಮತ್ತೆ ನಾವು ಎಲ್ಲ ಸಂಪೂರ್ಣ ಸ್ವಚ್ಛತೆ ಮಾಡಿ ಈಗ ಶುದ್ಧ ನೀರನ್ನು ನಮ್ಮ ನಿಂಬಳಗೆರೆ ಗ್ರಾಮದ ಎಲ್ಲ ಓಣಿಗಳಿಗೆ ನೀರು ಸರಬರಾಜು ಮಾಡ್ತಾ ಇದ್ದೀವಿ. ಈ ಮುಂದಿನ ದಿನಗಳಲ್ಲಿ ಇದು ಯಾವುದೇ ರೀತಿ ಮರುಕಳಿಸದಂತೆ ಕ್ರಮವಹಿಸುತ್ತೇವೆ ಎಂದು ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.